Hi friends, welcome to my channel. ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ನಾನು ಕೂಡ ತುಂಬ ಚೆನ್ನಾಗಿದ್ದೀನಿ ಫ್ರೆಂಡ್ಸ್. ಇವತ್ತು ಬೆಳಗ್ಗೆಯಿಂದ ಸಂಜೆವರೆಗೂ ನನ್ನ ರೂಟೀನ್ ಹೇಗಿರುತ್ತೆ ಏನು ಎಲ್ಲ ನಿಮ್ಮ ಜೊತೆ ಶೇರ್ ಮಾಡ್ಕೊತೀನಿ. ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಎಲ್ಲೂ ಕೂಡ ಸ್ಕಿಪ್ ಮಾಡ್ದಂಗೆ ನೋಡಿ ಅಂತ ಕೇಳ್ತೀನಿ. ನಿಮ್ಮ ಸಪೋರ್ಟ್ ತುಂಬ ಸಿಕ್ಕಿದೆ. ಮತ್ತು 1000 ಸಬ್ಸ್ಕ್ರೈಬರ್ಸ್ಗೆ ಇನ್ನು 80 ಮೆಂಬರ್ಸ್ ಅಷ್ಟೇ ನಾನು ಕಡಿಮೆ ಇರೋದು. 1000 ಸಬ್ಸ್ಕ್ರೈಬರ್ಸ್ ಏನೋ ಆರಾಮಾಗಿ ಆಗ್ತಾ ಇದ್ದಾರೆ, ವಾಚಿಂಗ್ ಅವರ್ಸೇ ಕಂಪ್ಲೀಟ್ ಆಗ್ತಿಲ್ಲ ಫ್ರೆಂಡ್ಸ್. ಅದಕ್ಕೋಸ್ಕರ ಎಲ್ಲೂ ಕೂಡ ಸ್ಕಿಪ್ ಮಾಡ್ದಂಗೆ ನೋಡಿ ಅಂತ ಕೇಳ್ತೀನಿ. ಇವತ್ತು ನನ್ನ ರೋಟೀನ್ ಹೇಗಿರುತ್ತೆ ಏನು ಎಲ್ಲ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ಳೋದ್ರಿಂದ ಎಲ್ಲೂ ಕೂಡ ಸ್ಕಿಪ್ ಮಾಡ್ದಂಗೆ ನೋಡಿ. ಏನಿಲ್ಲ ಫ್ರೆಂಡ್ಸ್, ಇವತ್ತು ಟಿಫನ್ಗೆ ಅಂದ್ಬಿಟ್ಟು ನಾನು ಪುಳಿಯೋಗರೆ ಗೊಜ್ಜು ಮತ್ತು ರೈಸು ಮಾಡ್ಕೊಂಡಿದ್ದೆ. ಅಣ್ಣ ತಿಂದರು ಮತ್ತು ಬಾಕ್ಸ್ಗೂ ಹಾಕ್ಕೊಂಡು ಹೋದರು. ಹಸ್ಬೆಂಡ್ ಬರ್ತೀನಿ ಅಂದ್ಬಿಟ್ಟು ಹೋದರು, ಕೆಲಸದ ಹತ್ರ ಹೋದರು. ಇನ್ನೂ ಬರಲೇ ಇಲ್ಲ ಅವರು. ಲೇಟ್ ಆಗುತ್ತೆ ನಾನು ಬರೋದು, ನೀವು ತಿಂಡಿ ತಿನ್ನಿ ಅಂತ ಅಂದರು. ಏನು ಮಾಡೋದು, ಇವತ್ತೆಲ್ಲ ಕೆಲಸ ಎಲ್ಲ ಮಾಡ್ಕೊಂಡಿದ್ದೀನಿ. ಊದಣ್ಣ ಬರ್ತಾನೆ ಇಲ್ಲ. ಆಲೇ ಒಂದು ವಾರದ ಮೇಲೆ ಆಗುತ್ತಂತೆ. ನಾನು ಊರಿಗೆ ಹೋಗಿದ್ದೆನಲ್ಲ, ನನಗೆ ಅದ್ರ ಬಗ್ಗೆ ಗೊತ್ತಿರಲಿಲ್ಲ. ಇಲ್ಲಿ ಕೇಳಿದ್ದಕ್ಕೆ ಒಂದು ವಾರ ಆಯಿತು ಬಂದೇ ಇಲ್ಲ ಅವರು ಊದವರು ಅಂತ ಅಂದರು. ರೈಟ್ ತುಂಬ ಜಾಸ್ತಿ ಆಗಿದೆಯಲ್ವ, ಹಂಗಾಗಿ ಅವರು ಬರ್ತಾಯಿಲ್ಲ. ಅವು ಎಷ್ಟೊಂದು ಜನ ಅವ್ರಿಗೆ ಅಡಿಕ್ಟ್ ಆಗಿಬಿಟ್ಟಿರ್ತಾರೆ, ಅಯ್ಯೋ ಬರ್ತಾರಲ್ಲ ಮನೆ ಹತ್ರ ಬಿಡು ತೊಗೊಳ್ಳೋಣ, ಎಲ್ಲೂ ಹೊರಗಡೆ ಹೋಗೋದು ಬೇಡ ಅಂತ ಹೌಸ್ ವೈಫ್ಗಳು ಮತ್ತು ಹಸ್ಬೆಂಡು ಆಫೀಸ್ಗೆ ಮತ್ತು ಕೆಲಸಕ್ಕೆ ಹೋಗೋ ಅಂಥವ್ರು ಇರುವಾಗ, ಮನೆಯಲ್ಲಿ ಲೇಡಿ ಇರುವಾಗ ಏನು ಮಾಡ್ತಾರೆ, ಅಯ್ಯೋ ಬರ್ತಾರಲ್ಲ ಬಿಡು ಅಂತ ಅವ್ರಿಗೋಸ್ಕರನೇ ಕಾಯ್ತಾ ಇರ್ತಾರೆ. ಅವಣ್ಣ ಬರೋದೇ ಬಿಟ್ಬಿಟ್ಟಿದ್ದಾರೆ. ನಂದು ಅದೇ ಪರಿಸ್ಥಿತಿ ಆಗಿದೆ. ಇವಾಗ ಮನೆ ಹತ್ರ ಬಂದರೆ ತೊಗೊಬಿಡ್ತಿದ್ದೆ, ಹೂವು ದೇವ್ರಿಗೆ ಹಾಕಿ ಪೂಜೆ ಎಲ್ಲ ಬೇಗ ಮುಗಿಸ್ಕೊತಿದ್ದೆ. ಎಲ್ಲ ಬೇಗ ಪೂಜೆ ಮುಗಿಸ್ಕೊತಿದ್ದೆ. ಈ ಹೂವು ಇಲ್ಲದೆ ಇರೋದ್ರಿಂದ ಪೂಜೆ ಪೆಂಡಿಂಗ್ ಆಗ್ತಾಯಿದೆ ನನಗೆ. ಫುಲ್ ಮನೆಯೆಲ್ಲ ಕೆಲಸ ಎಲ್ಲ ಮುಗ್ದಿದೆ. ಆಲೇ ಟೈಮು ಆಗಿದೆ ನೋಡಿ, 10:45 ಆಗಿದೆ. ಇನ್ನು ತಿಂಡಿ ತಿಂದಿಲ್ಲ ಪೂಜೆಗೋಸ್ಕರ. ಇವತ್ತು ಶನಿವಾರ ಬೇರೆ ಅಲ್ವಾ, ಹಾಗಾಗಿ ಪೂಜೆ ಮುಗಿಸ್ಕೊಳ್ಳೋಣ ಅಂದ್ಬಿಟ್ಟು ಕಾಯ್ತಾ ಇದ್ದೀನಿ. ಊದವರು ಬರಲಿಲ್ಲ, ಮತ್ತು ಹಸ್ಬೆಂಡು ಲೇಟ್ ಆಗುತ್ತೆ ನಾನು ಬರೋದು ಅಂತ ಅಂದ್ಬಿಟ್ರು. ನಾನೇ ಹೋಗಿ ತರಬೇಕು. ಎಲ್ಲ ಫುಲ್ ಎಲ್ಲ ಕೆಲಸ ಎಲ್ಲ ಆಗಿದೆಯಲ್ವಾ, ಇನ್ನೇನಿಲ್ಲ, ಹೋಗ್ಬಿಟ್ಟು ಸ್ನಾನ ಮಾಡಿಕೊಂಡು ಹೂವು ತೊಗೊಂಬರ್ತೀನಿ ನಾನೇನೆ, ಇನ್ನೇನು ಮಾಡೋಕ್ಕೋದು ಆಗೋದಿಲ್ಲ. ಮತ್ತು ಅಣ್ಣ ಐರನ್ ಬಟ್ಟೆಗಳು ಎಲ್ಲ ಎತ್ತಿಟ್ಟಿದ್ದಾರೆ. ಮತ್ತು ಹಸ್ಬೆಂಡ್ದು ಸ್ವಲ್ಪ ಬಟ್ಟೆ ಎಲ್ಲ ಇದೆ. ಅಣ್ಣಂದು ಹಸ್ಬೆಂಡ್ದು ಇಷ್ಟು ಬಟ್ಟೆ ಇದೆ.
ಸ್ವಲ್ಪ ದಿವಸದಿಂದ ಕೊಟ್ಟಿರಲಿಲ್ಲ ನಾನು, ಇವಾಗ ಎಲ್ಲ ಎತ್ತಿಟ್ಟಿದ್ದೀನಿ. ನೋಡೋಣ, ಇದನ್ನ ಕೊಟ್ಟು ಬರಬೇಕು. ಎಲ್ಲ ಪೂಜೆ ಎಲ್ಲ ಮುಗಿಸ್ಬಿಟ್ಟೆ ಕೊಟ್ಟು ಬರ್ತೀನಿ. ಈಗೇನು ಅರ್ಜೆಂಟ್ ಇಲ್ಲ, ಸೋಮವಾರ ಬೇಕಂತೆ. ಹಾಗಾಗಿ ಇವೆರಡು ಮಾತ್ರ ಟೀ ಶರ್ಟ್ಸು, ಇದೊಂದು ಮತ್ತು ಇದೊಂದು ಟೀ ಶರ್ಟು. ಈಗ ಬೇಗ ಕೊಡ್ತಾರೇನೋ ಕೊಡು ಮಾಡಿಸೋಕ್ಕೆ ಅಂತ ಅಂದರು. ಅವ್ರು ಕೊಡೋದಿಲ್ಲ ಬಿಡಿ. ಅವರೇನಿದ್ರು ಒಂದು ದಿವಸ ಬೇಗ ಕೊಡಬೇಕು ಅವರಿಗೆ, ಬಟ್ಟೆ ಕೊಡಬೇಕು ಅಂತ ಅಂದರೆ ಅವ್ರು ರಿಟರ್ನು. ಅವ್ರಿಗೂ ಸ್ವಲ್ಪ ಇವಾಗ ಜಾಸ್ತಿ ಕಸ್ಟಮರ್ಸ್ ಇದ್ದಾರೆ, ಹಂಗಾಗಿ ಅವರು ಬೇಗ ಕೊಡೋದಿಲ್ಲ. ಇವೆರಡು ಟೀ ಶರ್ಟು ನಾನೇ ಐರನ್ ಮಾಡ್ತೀನಿ ಅಂತ ಹೇಳಿದ್ದೀನಿ. ಈ ಮಿಷಿನು ಸುಮ್ಮನೆ ಖಾಲಿ ಬಿದ್ದಿದೆ. ಹಸ್ಬೆಂಡ್ಗೆ ಹಠ ಮಾಡಿ ತೆಗೆಸ್ಕೊಂಡೆ. ಇದನ್ನೀಗ ಹೀಗೆ ವ್ಲಾಗ್ ಮಾಡಿಕೊಂಡು ಮತ್ತು ವೀಡಿಯೋಸ್ ಮಾಡಿಕೊಂಡು ಅದ್ರ ಕಡೆ ಇಂಟ್ರೆಸ್ಟೇ ಕಡಿಮೆ ಆಗಿಬಿಟ್ಟಿದೆ. ನಿಮಗೂ ಹೇಳಿದೆ ಕ್ರೋಶ ವರ್ಕ್ ತೋರಿಸ್ತೀನಿ ಮತ್ತು ಸ್ಯಾರಿ ಬ್ಲೌಸು ಕಟಿಂಗ್ ಸ್ಟಿಚಿಂಗ್ ಬಗ್ಗೆ ತೋರಿಸ್ತೀನಿ ಅಂತ. ನೋಡೋಣ, ನಾನು ಮಾಡಿ ಏನೇ ಕೆಲಸ ಮಾಡೋದಿದ್ರು ಈ ನನ್ನ ಮಕ್ಕಳು ಸ್ಕೂಲ್ಗೆ ಹೋಗೋ ಅಂದರೆ ಸ್ಟಾರ್ಟ್ ಆಗೋಕ್ಕೆ ಮೊದಲು ನಿಮ್ಗೊಂದು ಸ್ವಲ್ಪ ಕ್ರೋಶ ವರ್ಕ್ ಬಗ್ಗೆ ತೋರಿಸೋಣ ಅಂತ ಇದ್ದೀನಿ. ಬೇಸಿಕ್ಕಿಂದ ತೋರಿಸಿದ್ರೆ ನಿಮಗೂ ಬೆಟರ್ ಆಗುತ್ತಲ್ವಾ ಕಲಿಯೋದಕ್ಕೆ. ನನ್ನ ವ್ಯೂವರ್ಸ್ ಯಾರು ಕಲಿಯೋರಿದ್ದರೆ, ಇಂಟ್ರೆಸ್ಟ್ ಇರೋರಿದ್ದರೆ ಎಲ್ಪ್ ಆಗುತ್ತೆ ಅಷ್ಟೇ. ನಾನೇನು ಅಷ್ಟೊಂದು ಅದರಲ್ಲೇನು ಕಲ್ತು ಎಕ್ಸ್ಪರ್ಟ್ ಏನಲ್ಲ, ನನಗೆ ಎಷ್ಟು ಬರುತ್ತೋ ಅಷ್ಟು ನಿಮಗೂ ಹೇಳ್ಕೊಡ್ತೀನಿ ಅಷ್ಟೇ. ನಾನು ಎಕ್ಸ್ಪರ್ಟ್ ಅಂತ ಏನು ಹೇಳ್ತಾ ಇಲ್ಲ ನಾನು ಅದರಲ್ಲಿ. ನನಗೆ ಎಷ್ಟು ಬರುತ್ತೋ ಅಷ್ಟೊಂದು ನಿಮಗೆ ನಿಮ್ಮ ಜೊತೆ ಶೇರ್ ಮಾಡ್ಕೊತೀನಿ. ಇಷ್ಟ ಇದ್ದವರು ನೀವು ಕಲ್ತ್ಕೊಬೋದು. ಅಪ್ಪೋ ಮಮ್ಮು ಹಂಗೆಲ್ಲ ಇಟ್ಟಾಡಬಾರ್ದು. ಏನು ತಿಂತಿದ್ಯಾ? ಮಮ್ಮಮ್ಮ ತಿಂತಿದ್ಯಾ? ಹಾಂ, ಆಯ್ ಫ್ರೆಂಡ್ಸ್ ಅನ್ನು. ಏನು ಕೊಡು ಮಮ್ಮುನ, ಫ್ರೆಂಡ್ಸ್ಗೆಲ್ಲ ಮಮ್ಮು ಕೊಡು ಕೊಡು. ಗುಡ್ ಬಾಯ್. ಮಮ್ಮು ತಿಂದ್ರ ಅಂತ ಕೇಳು. ಹಂಗೆ ಹಚ್ಬಾರ್ದು ಪಾಪು, ಪಾ ತಿನ್ಕೊಂಬಿಡು. ನಿಮಗೆ ಊಟ ಕೊಡೋದಕ್ಕೆ ಬರ್ತಾ ಇದ್ದೆ ನಾನು. ಇನ್ನೇನಿಲ್ಲ, ಇವತ್ತು ಹೇಗೆ ಹೋಗುತ್ತೋ ಎಲ್ಲ ನಿಮ್ಮ ಜೊತೆ ಶೇರ್ ಮಾಡ್ಕೊತೀನಿ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ಫ್ರೆಂಡ್ಸ್, ಸ್ನಾನ ಎಲ್ಲ ಮುಗಿಸಿ ದೇವ್ರ ಪೂಜೆನೂ ಕೂಡ ಸಿಂಪಲ್ಲಾಗಿ ಮುಗಿಸ್ಕೊಂಡಿದ್ದೀನಿ. ಪೂಜೆ ಎಲ್ಲ ಮುಗಿಸೋಷ್ಟೊತ್ತಿಗೆ ನಾನು ಟಿಫನ್ ತಿನ್ನೋಷ್ಟೊತ್ತಿಗೆ 1:30 ಆಯಿತು. ಆದಮೇಲೆ ಅಣ್ಣನ ಬಟ್ಟೆ ಎರಡು ಐರನ್ ಮಾಡೋದಿತ್ತು ಅಂತ ಹೇಳಿದ್ನಲ್ಲ, ಟೀ ಶರ್ಟ್ಸ್ ಇತ್ತು ಎರಡು. ಹಂಗಾಗಿ ಹೊರಗಡೆ ಎಲ್ಲ ಬೇರೆ ಟೀ ಶರ್ಟ್ಸು ಅಂದರೆ ಶರ್ಟ್ಸು ಮತ್ತು ಪ್ಯಾಂಟೆಲ್ಲ ಹೊರಗಡೆ ಕೊಡೋಣ ಅಂತ ಒಂದು ಬ್ಯಾಗಿಗೆ ಹಾಕಿ ಎತ್ತಿಟ್ಟಿದ್ದೀನಿ. ಇವೆರಡು ಟೀ ಶರ್ಟ್ಸ್ ಮಾತ್ರ ಹೋಗೋದಿಕ್ಕೆ ಬೇಕು ಅಂದರು, ಹಂಗಾಗಿ ಐರನ್ ಮಾಡ್ತಾಯಿದ್ದೆ. ಇದು ಸ್ವಲ್ಪ ಐರನ್ ಕೂರಿಸೋದು ಸ್ವಲ್ಪ ಕಷ್ಟನೇ ಆಯಿತು. ಇನ್ನೊಂದು ಟೀ ಶರ್ಟ್ಸ್ ಇದೆ, ಅದು ತುಂಬ ಚೆನ್ನಾಗಿ ಕೂರ್ತು. ಫ್ರೆಂಡ್ಸ್, ನಿಮ್ಮ ಜೊತೆ ಒಂದು ವಿಷಯ ಶೇರ್ ಮಾಡ್ಕೊಳ್ಳೋಣ ಅಂತ ಇದ್ದೀನಿ. ಅಂದರೆ ನನಗೆ ಒಳ್ಳೇದು ಬಯಸೋರಿಗೆ, ನನಗೆ ಪಾಸಿಟಿವಾಗಿ ನನ್ನ ಪಾಸಿಟಿವಾಗಿ ನೋಡೋರಿಗೆ ನಾನು ದಯವಿಟ್ಟು ಈ ಇದನ್ನು ಹೇಳ್ತಾ ಇಲ್ಲ. ನೆಗೆಟಿವ್ ಕಮೆಂಟು 2 ಇಲ್ಲ 3 ಬರ್ತಾಯಿದೆ. ಅಂದರೆ ಏನು 2 3 ಬರೋದಕ್ಕೆ ಇವ್ರು ಇಷ್ಟೊಂದು ಹೇಳ್ತಾರ ಅಂತ ಅನ್ಕೋಬೋದು. ಅದು ಪರ್ಸ್ನಲಿ ಬರ್ತಾಯಿದೆ. ಅದಕ್ಕೋಸ್ಕರ ನಾನು ಅವತ್ತಿಂದ ಸುಮ್ಮನೆ ಇದ್ದೆ. ಈಗ ಹೇಳ್ತಾ ಇದ್ದೀನಿ ಅಂದರೆ ನೀವು ಅರ್ಥ ಮಾಡ್ಕೊಳ್ಳಿ. ಯಾಕಂದರೆ ನನಗೂ ಫ್ಯಾಮಿಲಿ ಇದೆ, ನನಗೂ ಹಸ್ಬೆಂಡ್ ನೋಡ್ತಿರ್ತಾರೆ, ಅತ್ತೆ ಮಾವ ಇದ್ದಾರೆ, ಅಪ್ಪ ಅಮ್ಮ ಇದ್ದಾರೆ, ಅಣ್ಣ, ಫುಲ್ಲು ಫ್ಯಾಮಿಲಿ, ನನಗೆ ಅಕ್ಕ ತಂಗಿ ಎಲ್ಲ ಇದ್ದಾರೆ. ಅವರೆಲ್ಲರೂ ಕೂಡ ನನ್ನ ವೀಡಿಯೋನ ನೋಡ್ತಾ ಇರ್ತಾರೆ. ದಯವಿಟ್ಟು ಕೆಟ್ಟ ಕಮೆಂಟ್ ಅಂತೂ ಮಾಡಲೇಬೇಡಿ. ನೀವು ನೋಡೋ ಇಷ್ಟ ಇಲ್ವಾ ಬೇಡ, ನೋಡೋದೇ ಬೇಡ. ನೋಡೋ ಇಷ್ಟ ಇತ್ತಾ ಪಾಸಿಟಿವ್ ಆಗಿ ನೋಡ್ತೀರಾ ನೋಡಿ, ನಾನು ಖುಷಿ ಪಡ್ತೀನಿ. ಆ ಥರ ಕೆಟ್ಟ ಕಮೆಂಟ್ ಹಾಕೋದ್ರ ಬದಲು ನೀವು ಈ ಥರ ಕಂಟೆಂಟು ಮಾಡಿ, ಈ ಥರ ವೀಡಿಯೋಸ್ ಮಾಡಿ, ನಾವು ನೋಡ್ತೀವಿ, ಈ ಥರ ಯಾಕೆ ಮಾಡ್ತಾಯಿದ್ದೀರಾ ಅಂತ ಕ್ವಶನ್ ಮಾಡಿ, ನಾನು ಆನ್ಸರ್ ಮಾಡ್ತೀನಿ. ನಾನು ಆ ಥರ ಕಂಟೆಂಟ್ನ ತೊಗೊಬರ್ತೀನಿ. ಈ ಥರ ಎಲ್ಲ ಸಿಲ್ಲಿ ಕಮೆಂಟ್ ಅಂತೂ ಮಾಡೋಕ್ಕೆ ಹೋಗ್ಬೇಡಿ, ತುಂಬಾ ಹರ್ಟ್ ಆಗ್ತಿದೆ ಇದರಿಂದ. ಓಕೆ ಫ್ರೆಂಡ್ಸ್, ಇಷ್ಟೆಲ್ಲ ಆದಮೇಲೆ ನನ್ನ ಮಗನ ಸ್ವಲ್ಪ ಹೊತ್ತು ಈಚೆ ಕರ್ಕೊಬಂದೆ. 5 ಗಂಟೆ ಆಗಿತ್ತು. ಅವನು ಸ್ವಲ್ಪ ಮೈಂಡ್ ಫ್ರೀ ಆಗುತ್ತೆ. ನನ್ನ ಮಗಳು ಬೇರೆ ಇಲ್ವಲ್ಲ, ಹಂಗಾಗಿ ಅವನಿಗೂ ಬೇಜಾರಾಗ್ತಾ ಇರುತ್ತೆ, ಇರೋನೊಬ್ಬ ಏನು ಆಟ ಆಡ್ತಾನೆ. ಹಂಗಾಗಿ ನಾನು ಪ್ಯಾಸೇಜಲ್ಲಿ ಯಾವುದು ಬೈಕ್ಗಳಿರಲಿಲ್ಲ, ಈಚೆ ಆಡ್ಸೋಣ ಅಂದ್ಬಿಟ್ಟು ಕರ್ಕೊಬಂದೆ. ಅವನು ಸ್ವಲ್ಪ ಹೊತ್ತು ಆರಾಮಾಗಿ ಆಟ ಆಡ್ದ. ಅಂದರೆ ಅವನೊಬ್ಬನ್ನೇ ಆಟ ಆಡೋಕೆ ಬಿಟ್ಟರೆ ಅಷ್ಟು ಒಂದು ಖುಷಿ ಪಟ್ಕೊಂಡು ಆಟ ಆಡಲ್ಲ. ಈಗ ನಾವಿರೋದಕ್ಕೆ ಅವನಷ್ಟು ಖುಷಿ ಪಟ್ಕೊಂಡು ಆಟ ಆಡ್ತಾ ಇರ್ತಾನೆ. ಅದು ಸ್ವಿಂಗ್ ಮಾಡ್ಕೊಂಡು ಹೋದರೆ ತುಂಬ ಚೆನ್ನಾಗಿದೆ ಪ್ರಾಡಕ್ಟ್. ಬೇಕಾದ್ರೆ ನಾನು ಕೇಳಿದ್ರೆ ನಾನು ಲಿಂಕ್ ಹಾಕ್ತೀನಿ, ಎಲ್ಲಿ ತೊಗೊಂಡೆ ಅಂತ ಅಡ್ರೆಸ್ಸು ಕೂಡ ಹಾಕ್ತೀನಿ. ತುಂಬ ಚೆನ್ನಾಗಿದೆ, ಕಡಿಮೆ ಪ್ರೈಸು. ಎಷ್ಟು ಗೊತ್ತಾ, 1400 ಇರಬೇಕದು, 1400 ಇಲ್ಲ 500 ಇರಬೇಕದು. ತುಂಬ ಕಡಿಮೆ ಪ್ರೈಸಲ್ಲೇ ತುಂಬ ಚೆನ್ನಾಗಿರೋದೇ ಸಿಕ್ತು. ದೊಡ್ಡ ಸೈಕಲ್ ತೊಗೊಂಡ್ರೆ ಅವ್ನಿಗೆ ಈಗಲೇ ಓಡಿಸೋದಕ್ಕೆ ಬರಲ್ವಲ್ಲ, ಹಂಗಾಗಿ ಸ್ವಿಂಗ್ ಕಾರ್ ಅಂತ ಇದ್ರ ಹೆಸರು.
ಬಾಯ್ ಬಾಯ್ ಬಾಯ್.
ನನ್ನ ಮಗನ್ನ ಸ್ವಲ್ಪ ಒಂದು ಹಾಫ್ ಆನ್ ಅವರು 5 ಗಂಟೆ ಕರ್ಕೊಂಡೋದೆ. 5:30 ಆಗಿತ್ತು. ಒಂದು ಅರ್ಧ ಗಂಟೆ ಆಟ ಆಡಿಸ್ಬಿಟ್ಟು ಅವನಲ್ಲೇ ಆಟ ಆಡ್ತೀನಿ ಅಂತ ಅಂದ. ಹಂಗಾಗಿ ನಾನು ಅವನಲ್ಲೇ ಬಿಟ್ಬಿಟ್ಟು ನಾನು ಒಳಗಡೆ ಬಂದೆ. ಸ್ವಲ್ಪ ಪೂಜೆ ಮಾಡ್ಕೊಬಿಡೋಣ, ಸಂಜೆ 5:30 ಆಗಿದೆಯಲ್ವ ಅಂದ್ಬಿಟ್ಟು ಬಂದೆ. ಬರ್ತಾ ಹಸು ನನ್ನೇ ನೋಡ್ತಾ ಇತ್ತು. ಕ್ಯಾಮ್ರಾ ಹಿಡ್ಕೊಂಡು ಬರ್ತಾ ಇದ್ನಲ್ವ, ಹಂಗಾಗಿ ಹಸು ನೋಡ್ತಾ ಇತ್ತು. ಅದೊಂದು ಕ್ಲಿಪ್ಪಿಂಗ್ ತೊಗೊಂಡೆ ಅಷ್ಟೇ. ಬೆಳಗ್ಗೆ ಎದ್ದಿದ ತಕ್ಷಣ ಈ ಹಸು ಕಣ್ಣು ಮುಂದೆ ಇರುತ್ತೆ. ನಾನು ಆಲ್ಮೋಸ್ಟು ಹಿಂಗೆ ಬಂದು ಡೋರ್ ಓಪನ್ ಮಾಡಿದ ತಕ್ಷಣ ಅಲ್ಲಿ ಹಸು ಕಟ್ಟಿರ್ತಾರೆ ಅಂಕಲು. ಹಸು ನೋಡಿಬಿಟ್ಟು ಮಿಕ್ಕಿದ್ದು ಕೆಲಸನ ಸ್ಟಾರ್ಟ್ ಮಾಡ್ತೀನಿ. ತುಳಸಿ ಗಿಡ ಪಕ್ಕದಲ್ಲೇ ಇದೆಯಲ್ವ, ತುಳಸಿ ಗಿಡ ನೋಡಿಬಿಟ್ಟು ಹಸು ನೋಡಿಬಿಟ್ಟು ಇನ್ನು ಮಿಕ್ಕಿದ ಕೆಲಸ ಸ್ಟಾರ್ಟ್ ಮಾಡ್ತೀನಿ.
ಅದೆಲ್ಲ ಆದಮೇಲೆ ಪೂಜೆ ಮಾಡ್ಕೊಬಿಡೋಣ ಅಂದ್ಬಿಟ್ಟು ಪೂಜೆಗೆಲ್ಲ ಮಾಡ್ಕೊತಾ ಇದ್ದೀನಿ. ಬೆಳಗ್ಗೆ ಒಂದ್ಸಲ ಪೂಜೆ ಮುಗಿಸ್ಕೊಂಡಿದ್ದೆ. ಎಷ್ಟೇ ಮುಗಿಸ್ಕೊಂಡ್ರು ಸಂಜೆ ಪೂಜೆ ಮಾಡ್ಕೊಳ್ಳೇಬೇಕಲ್ವ, ಹಂಗಾಗಿ ಪೂಜೆ ಮಾಡ್ಕೊತಾ ಇದ್ದೀನಿ. ನಾನು ಯಾವಾಗಲೇ ಹೋಗಲಿ ನನ್ನ ಮಗ ಅಲ್ಲಿ ಇರಲೇಬೇಕು, ಇಲ್ಲ ಅಂತ ಅಂದರೆ ದೇವರು ಒಪ್ಪಲ್ಲ ಅನಿಸುತ್ತೆ. ನೋಡಿ ನಮ್ಮ ಮನೆಯವ್ರು ಯಾವ ಥರ ಮಾಡ್ತಾವ್ರಲ್ಲಿ. ನಾನು ಇನ್ನೊಂದು ಚಿಕ್ಕ ಮಿಷಿನ್ನು ನಾನು ಫಸ್ಟು ಅಪ್ಪ ತಕ್ಕೊಟ್ಟಿದ್ರು, ಅದು ಮಿಷಿನ್ನು ಬೇಕಪ್ಪ ನಾನು ಹೊಲಿಗೆ ಹಾಕ್ಕೊಳ್ಳೋದಕ್ಕೆ ಬೇಕು ಅಂದಾಗ ತಕ್ಕೊಟ್ಟಿದ್ದು. ನಾನು ಒಂದು ಅದೆಲ್ಲ ಗಲೀಜಾಗುತ್ತೆ, ಧೂಳು ಬೀಳುತ್ತೆ ಅಂತ ನಾನು ಒಂದು ಬಟ್ಟೆ ಇಟ್ಟಿದ್ರೆ ಆ ಬಟ್ಟೆನ ಹರಿದ್ಬಿಟ್ಟು ಗಾಡಿ ಒರೆಸ್ಕೊಳ್ಳೋದಿಕ್ಕೆ ಹೋಗ್ತಾ ಇದ್ದಾರೆ. ಎಷ್ಟು ನೋಡಿ ಕ್ಯಾಮ್ರಾ ಇದ್ದಿದ್ದಕ್ಕೆ ಗೊತ್ತಾಯಿತು. ಅದಕ್ಕೆ ಹೇಳೋದು ಎಲ್ಲ ಕಡೆ CC camera ಹಾಕ್ಸೋದು. ನನಗೆ ಗೊತ್ತೇ ಆಗೋಕ್ಕೆ ಇಲ್ಲ, ಇಲ್ಲಾಂದರೆ ಹೆಂಗೆ ಗೊತ್ತಾಗ್ತಿತ್ತು ಹೇಳಿ ಅವ್ರು ಆ ಥರ ಕೆಲಸ ಮಾಡ್ತಾ ಇರೋದಲ್ಲಿ ರೂಮಲ್ಲಿ. ಅರ್ಧ ಅರ್ಧ ಅರ್ದ್ಬಿಟ್ಟು ಆ ಮಿಷಿನ್ ಮೇಲೆ ಹಾಕ್ಬಿಟ್ಟು ಇನ್ನು ಅರ್ಧ ತೊಗೊಂಡು ನೀಟಾಗಿ ನಾನು ನೋಡಿಬಿಟ್ಟು ಗೊತ್ತಿಲ್ಲದೆ ಇರೋ ಥರ ಹೋಗ್ತಾ ಇದ್ದಾರೆ. ಅಲ್ಲಿ ಕ್ಯಾಮ್ರಾ ಇಟ್ಟಿರ್ತೀನಿ, ಅದು ಎಷ್ಟು ಸಲ ಓಡಾಡ್ತಾರೆ ನೀವೇ ನೋಡಿ, ಅಷ್ಟು ಸಲ ಓಡಾಡ್ತಿರ್ತಾರೆ ಅತ್ತೆ ಇತ್ತ ಇತ್ತ ಅತ್ತ. ಈಗ ಏನಾರು ಅನ್ನಕ್ಕೆ ಹೋದರು, ಏ ನಿನ್ನೆ ಅಂದಿದ್ದಕ್ಕೆ ಸ್ವಲ್ಪ ನಾನು ಇನ್ನೆಲ್ಲಿ ಓಡಾಡಲಿ, ಜಾಗ ಎಲ್ಲೈತೆ ಅಂತ ಅದೇ ರೇಗ್ತಿದ್ರು ನೋಡಿ. ಇನ್ನೇನು ಮಾಡೋದು ಹೇಳಿ, ಎಷ್ಟು ಸಲ ಕ್ಯಾಮ್ರಾ ಇದು ಮಾಡೋದು ಹೇಳಿ. ಹಂಗೆ ರೇಗಿದ್ರಿ, ಇನ್ನೆಲ್ಲಿ ಓಡಾಡೋಕ್ಕೆ ಜಾಗ ಐತೆ, ಕರೆಕ್ಟಾಗಿ ಸೆಂಟ್ರಿಗೆ ಇಟ್ಕೊಂಡಿದ್ಯಾ ನೀನು ಕ್ಯಾಮ್ರಾ, ಇನ್ನೆಲ್ಲಿ ಓಡಾಡಲಿ ನಾನು ಅಂತಲೇ ಹೇಳ್ತಿದ್ರು. ಓಕೆ ಫ್ರೆಂಡ್ಸ್, ಇಷ್ಟೆಲ್ಲ ಆದಮೇಲೆ ಪೂಜೆ ಎಲ್ಲ ನೀಟಾಗಿ ಸಂಜೆ ಪೂಜೆ ಮುಗಿಸ್ಕೊಂಡೆ. ಏನೋ ಒಂಥರ ಫ್ರೆಶ್ ಫೀಲ್ ಆಗ್ತಾ ಇರುತ್ತೆ ಸಂಜೆ ಪೂಜೆ ಮುಗಿಸ್ಕೊಂಡು. ನಾವು ಮನೇಲಿ ಬೆಳಗ್ಗೆ ಪೂಜೆ ಅಂತ ಅಲ್ಲ, ಇಲ್ಲ ಸಂಜೆ ಪೂಜೆ ಅಂತ ಅಲ್ಲ, ಪೂಜೆ ಮಾಡಿಕೊಂಡು ದೇವ್ರ ಮನೆ ನೀಟಾಗಿ ರೆಡಿ ಮಾಡಿ, ಆ ಊದ್ಗಡ್ಡಿ ಹಚ್ಚಿ ಮತ್ತು ಧೂಪ ಎಲ್ಲ ಬರುತ್ತಲ್ಲ ಅದನ್ನೆಲ್ಲ ಸ್ಮೆಲ್ ಕೊಟ್ಟು ಮನೆ ಫುಲ್ಲು ಘಮ ಘಮ ಅಂತ ಇದ್ದರೆ ಫ್ರೆಶ್ ಫೀಲ್ ಆಗುತ್ತೆ. ನನಗಂತೂ ಅದು ತುಂಬಾ ಮನಸ್ಸಿಗೆ ತುಂಬಾ ಖುಷಿಯಾಗುತ್ತೆ. ನನಗೆ ಪೂಜೆ ಮಾಡೋದು ಅಂದರೆ ತುಂಬ ಇಷ್ಟ. ನಿಮಗೆ ಮುಡ್ಕೊಂಡಿರಲಿಲ್ಲ ನಾನು, ನಿಮ್ಗೆ ಗೊತ್ತಾಗ್ತಿದೆ ಏನೋ ಗೊತ್ತಿಲ್ಲ. ಸ್ಟಾರ್ಟಿಂಗ್ ನಾನು ಪೂಜೆ ಮಾಡೋಕ್ಕೆ ಒಳಗಡೆ ಹೋಗಿದ ತಕ್ಷಣ ಕಳಸದ ತಲೆ ಮೇಲಿಂದ ಹೂವು ಬೀಳ್ತು. ಬೆಳಗ್ಗೆ ಹೂವು ನೀವು ನಂಬ್ತಿರೋ ಬಿಡ್ತಿರೋ ಹೂವು ಕೇಳಿದೆ, ಕೊಟ್ಟಿರಲಿಲ್ಲ. ಆ ಬೇಜಾರಕ್ಕೆನ ಸಂಜೆ ಕೊಟ್ಟಿದ್ದೆ.
ಫ್ರೆಂಡ್ಸ್, ಅಡುಗೆ ಮನೆಯೆಲ್ಲ ನೀಟ್ ಕ್ಲೀನಾಗಿ ಮಾಡ್ಕೊಂಡಿದ್ದೀನಿ. ಯಾಕಂದರೆ 1 ಅವರ್ ಅಷ್ಟೇ ಆನ್ ಮಾಡಿ ಅಂತ ಹೇಳಿರೋದು. ಅಂಕಲ್ ಇಲ್ಲ, ಅಂಕಲ್ ಎಲ್ಲ ಟ್ರಿಪ್ಗೆ ಹೋಗಿದ್ದಾರೆ, ಹೊರಗಡೆ ಹೋಗಿದ್ದಾರೆ. ಹಂಗಾಗಿ ನಮ್ಮನ್ನೇ ಹೇಳಿದ್ದಾರೆ, ನೀವೇ ಆನ್ ಮಾಡ್ಕೊಬಿಡಿ, ಗೊತ್ತಿರುತ್ತಲ್ವ ನಿಮಗೆ ಅಂದ್ಬಿಟ್ಟು ಹೇಳಿದ್ದಾರೆ. ಹಸ್ಬೆಂಡ್ ಇಲ್ಲ, ಅವರು ಕೂಡ ಹೊರಗಡೆ ಹೋಗಿದ್ದಾರೆ. ನನ್ನೇ ಹೇಳ್ಬಿಟ್ಟು ಹೋದರು, ನೀನೇ ಆನ್ ಮಾಡಿಬಿಡು ಅಂತ ಅಂದ್ಬಿಟ್ಟು. ಈಗ ಆನ್ ಮಾಡಿಬಿಟ್ಟು ಬಂದೆ. ಅಡುಗೆ ಮನೆಗೆಲ್ಲ ನೀರು ಇಟ್ಕೊಂಡಿದ್ದೀನಿ. ಇನ್ನು ಈ ಕಡೆ ಎಲ್ಲ ನೀರಿಗೆ ಪ್ರಾಬ್ಲಮ್ ಇನ್ನೂ ಸಾಲ್ವ್ ಆಗಿಲ್ಲ. ಹೇಳಿದ್ನಲ್ಲ ನಿಮಗೆ ಬೋರ್ವೆಲ್ ಹಾಕ್ಸಿದ್ದಾರೆ ಅಂತ, ಅದು ಬೋರ್ವೆಲ್ ಈಗ ಏನು
ಎಲ್ಲಿದ್ಯಾ ಗೋಕುಲ್? ಬೋರ್ವೆಲ್ಲು ಕೆಟ್ಟೋಗ್ಬಿಟ್ಟೈತೆ. ಅದು ಮೋಟ್ರೆಲ್ಲ ಎತ್ತಿ ಅದೇನೋ ಪೈಪೆಲ್ಲ ಎತ್ತಾರಲ್ವ, ಅದೇನೋ ಮಾಡಿದ್ದಾರೆ, ಇನ್ನು ಅದು ಬಿಟ್ಟಿಲ್ಲ, ಪೈಪೆಲ್ಲ ಬಿಟ್ಟಿಲ್ಲ. ಹಂಗಾಗಿ ಸ್ವಲ್ಪ ಇದು ಕಡೆ ನೀರಿನ ಪ್ರಾಬ್ಲಮ್ ಸಾಲ್ವ್ನೇ ಆಗಿಲ್ಲ ಅಂತಲೇ ಹೇಳ್ಬೋದು. 1 ಅವರ್ ಅಷ್ಟೇ, ಒಂದು ದಿವಸಕ್ಕೆ 1 ಅವರ್ ಆನ್ ಮಾಡ್ತಾರೆ. ಸಂಜೆ ಟೈಮ್ ಅಂದರೆ ಕೆಲ್ಸಕ್ಕೆ ಹೋಗೋರು ಇರ್ತಾರಲ್ಲ, ಅವರೆಲ್ಲ ಹಿಡ್ಕೊಳ್ಳಿ ಅಂದ್ಬಿಟ್ಟು 1 ಅವರ್ ಆನ್ ಮಾಡ್ತಾರೆ. ನಾನು ಇದೊಂದು ತುಂಬಿಸಿಟ್ಟ ಇದಕ್ಕೀಗ ಅದು ಎತ್ತಿಡಬೇಕು ಮೇಲೆ. ಅಡುಗೆ ಮನೆಯೆಲ್ಲ ಕ್ಲೀನ್ ಮಾಡಿಕೊಂಡೆ. ಅಡುಗೆ ಮನೆಯೆಲ್ಲ ಫುಲ್ ಕ್ಲೀನಾಗಿದೆ. ಇನ್ನೇನು ಅಡುಗೆ ಒಂದು ಮಾಡ್ಕೋಬೇಕು. ನೀರು ಬಿಟ್ಟಾಗ ಬೆಳಗ್ಗೆ ಒಂದ್ಸಲ ಕ್ಲೀನ್ ಮಾಡಿ ಇಟ್ಕೊಂಡಿರ್ತೀನಿ. ನೀರು ಬಿಟ್ಟಾಗ ಇನ್ನೊಂದ್ಸಲ ಅಡುಗೆ ಮನೆ ಫುಲ್ಲು ಹರ್ಸ್ಕೊತೀನಿ. ಇನ್ನೇನಿಲ್ಲ ಫ್ರೆಂಡ್ಸ್, ಏನು ಮಾಡೋದು ಏನು ಅಂತಲೇ ಗೊತ್ತಾಗ್ತಿಲ್ಲ ಅಡುಗೆಗೆ. ಹೇಳಿದ್ನಲ್ಲ ನಿಮ್ಮ ಜೊತೆ ಹಾಲು ಸಾಂಬಾರು ಮಾಡ್ತೀನಿ ಅಂತ ಹೇಳಿದೆ. ಅಣ್ಣ ಊರಿಗೆ ಹೋಗ್ತಿದ್ರಲ್ಲ, ಸಂಜೆ ಡ್ಯೂಟಿಯಿಂದ ಬಂದರು. ಟೀ ಮಾಡಿಕೊಡೋ ನೀರು, ಅವ್ರಿಗೂ ಹೊರಗಡೆಯಿಂದ ಬಂದರೆ ತಲೆನೋವು ಇರುತ್ತಲ್ವಾ, ಟೆನ್ಷನ್ಗಳು ಅಂಥವು ಇಂಥವು ಇರ್ತವೆ, ಹೊರಗಡೆಯಿಂದ ಬಂದಿರ್ತಾರೆ ಅಂದ್ಬಿಟ್ಟು ಟೀ ಮಾಡಿಕೊಡೋಣ ಅಂತ ಟೀ ಮಾಡಿಕೊಟ್ಟೆ. ಹಾಲು ಖಾಲಿಯಾಗಿದೆ. ಹಾಲು ಅರ್ಧ ಲೀಟ್ರ್ ಇದೆ, ಅದು ಈಗ ಕಾಯಿಸಲ್ಲ, ಅದು ಕಾಯಿಸ್ಬಿಟ್ಟು ಚೆನ್ನಾಗೆ ಫ್ರಿಜ್ಜೊಳಗೆ ಎತ್ತಿಡ್ತೀನಿ. ನೋಡಿ ಇಲ್ಲಿದೆ. ಕಾಯಿಸ್ಬಿಟ್ಟು ಫ್ರಿಜ್ಜೊಳಗೆ ಎತ್ತಿಡ್ತೀನಿ. ಅದು ಕೆನೆ ಮಾಡಬೇಕು ಫ್ರೆಂಡ್ಸ್, ಈಗಲೇ ಮಾಡ್ಕೊಂಡ್ಬಿಟ್ರೆ ಅದು ಕೆನೆ ಇರಲ್ಲ. ನಾನು ಬೆಣ್ಣೆ ಮಾಡ್ಕೊತೀನಿ ಅದರಲ್ಲಿ. ಬೆಣ್ಣೆ ಮಾಡ್ಕೊಳ್ಳೋದ್ರಿಂದ ಅದನ್ನ ಕಾಯ್ಸೋಕೆ ಹೋಗಲ್ಲ. ಈಗ ನಾನು ಹಸ್ಬೆಂಡ್ ಈಗ ಹೊರಗಡೆ ಹೋಗಿದ್ದಾರೆ. 9 ಗಂಟೆ ಅಷ್ಟರಲ್ಲಿ ಬರ್ತೀನಿ ಅಂತ ಅವರು ಯಾವುದೋ ಡ್ಯೂಟಿ ಬಂತು ಅನಿಸುತ್ತೆ, ಹೋಗಿದ್ದಾರೆ. ಹೋಗು, ನೀರು ಆನ್ ಐತೆ ನೋಡ್ಕೊಂಬೋಗು. ಫಸ್ಟ್ ಮನೇಲಿ ನೀರು ಬತ್ತೈತೆ ನೋಡ್ಕೊಂಬೋಗು. ಆಫ್ ಮಾಡಬೇಡ, ಬರಲಿ, ಆಫ್ ಮಾಡಬೇಡ. ಅವರು ಡ್ಯೂಟಿ ಬಂತು, 9 ಗಂಟೆ ಅಷ್ಟರಲ್ಲಿ ಬರ್ತೀನಿ ಅಂತ ಹೋದರು. ಏನು ಮಾಡೋದು, ಹಾಲೇನೋ ಇದೆ, ಹಾಲು ಈಗ ಸಾಂಬಾರು ಮಾಡಲ್ಲ, ಅದು ಹಾಲನ್ನ ಚೆನ್ನಾಗಿ ಕಾಯಿಸಿ ಫ್ರಿಜ್ಜೊಳಗೆ ಎತ್ತಿಟ್ಬಿಡ್ತೀನಿ ನಾನು. ಬೆಳಗ್ಗೆ ಅಷ್ಟರಲ್ಲಿ ಕೆನೆ ಇರುತ್ತಲ್ಲ, ಕೆನೆ ಎಲ್ಲ ಸ್ಟೋರ್ ಮಾಡಿಟ್ಟರೆ ವಾರಕ್ಕೊಂದ್ಸಲಿ ಬೆಣ್ಣೆ ಮಾಡ್ಕೊಳ್ಳೋಣ ಅಂತ ಈಗ ಸ್ಟಾರ್ಟ್ ಮಾಡಿದ್ದೀನಿ. ಇಷ್ಟು ದಿವಸ ಏನು ಮಾಡ್ತಿರ್ಲಿಲ್ಲ ನಾನು. ಹಂಗಾಗಿ ಸಂಜೆ ಹೊತ್ತು ಇತ್ತ ಕಡೆ ಎಲ್ಲ ಈ ಥರ ಪಾಕೆಟ್ ಹಾಲು ಖಾಲಿ ಆಗಿಬಿಟ್ಟಿರುತ್ತೆ, ಬೆಳಗ್ಗೆ ಹೊತ್ತೇ ತೊಗೊಬೇಕಲ್ಲ. ಹಂಗಾಗಿ ಬೆಳಗ್ಗೆ 1 ಲೀಟ್ರ್ ತರ್ತಾರೆ, ಒಂದು ಟೀ ಮಾಡ್ತೀನಿ ಮತ್ತು ಇನ್ನೊಂದು ಎತ್ತಿಟ್ಟಿರ್ತೀನಿ. ಈಗ ಚೆನ್ನಾಗಿ ಕಾಯಿಸಿ ಚೆನ್ನಾಗಿ ಆರಿಸಿ ಆಮೇಲೆ ಫ್ರಿಜ್ಗೆ ಎತ್ತಿಡ್ತೀನಿ. ಫಸ್ಟ್ ಮನೆಗೆ ಸ್ವಲ್ಪ ನೀರು ಹಿಡ್ಕೊಬೇಕು ಫ್ರೆಂಡ್ಸ್. ಫಸ್ಟ್ ಮನೆಗೆಲ್ಲ ನೀರು ಹಿಡಿದ್ರೆ ಏನು ಮಾಡೋದು ಅಂತಲೇ ಗೊತ್ತಾಗ್ತಿಲ್ಲ. ಇರೋರಿಬ್ಬರೇ, ನಾನು ಹಸ್ಬೆಂಡು, ನನ್ನ ಮಗ ಇನ್ನೆಷ್ಟು ತಿಂತಾನೆ. ಅಣ್ಣನ ಊರಿಗೆ ಹೊರಟ್ರಲ್ವಾ, ಹಾಗಾಗಿ ಅವ್ರಿಗೇನು ಊಟ ಮಾಡೋಂಗಿಲ್ಲ. ರೈಸ್ ಮಾಡಿಬಿಟ್ಟು ಟೊಮೊಟೊ ಗೊಜ್ಜು ಮಾಡ್ಕೊಳ್ಳ, ಇಲ್ಲ ರಸಮ್ ಮಾಡಿಬಿಡ್ಲಾ? ರಸಮ್ ಮಾಡಿಬಿಡ್ತೀನಿ ಪ್ಲೈನಾಗಿ, ಏನು ಬೇಳೆ ಏನು ಹಾಕಲ್ಲ. ಈ ಟ್ರೈಪೋಡು ನಾನು ಸೆಟ್ ಮಾಡ್ಕೊಳ್ಳೋದೇ ಒಂದು.
ನೀಟಾಗೆ ಚೆನ್ನಾಗಿ ಟೊಮೊಟೊ ಬೇಯಿಸ್ಕೊಂಡು ಅದು ನಿಮ್ಮ ಜೊತೆ ಶೇರ್ ಮಾಡ್ಕೊತೀನಿ. ಸಿಂಪಲಾಗಿದೆಯಲ್ವಾ, ನಿಮ್ಮ ಜೊತೆ ಶೇರ್ ಮಾಡ್ಕೊತೀನಿ ಅದು ನಾನು ಯಾವ ಥರ ಮಾಡ್ತೀನಿ ಅಂದ್ಬಿಟ್ಟು. ರಸಮ್ ಮಾಡಿಕೊಂಡು ರೈಸ್ ಮಾಡ್ಕೊಂಬಿಡ್ತೀನಿ ಫ್ರೆಂಡ್ಸ್. ಇವಾಗ ನೋಡೋಣ ಬೆಳಗ್ಗೆಗೆ ಏನಾಗುತ್ತೋ ಏನೋ, ಬೆಳಗ್ಗೆ ಈಗ ನೋಡಿದ್ರಾಯ್ತು. ಇವಾಗ ಇಷ್ಟು ಮಾಡ್ಕೊತೀನಿ. ನೀರು ಫಸ್ಟು ಮನೆಗೆ ಸ್ವಲ್ಪ ಇಟ್ಕೊಬೇಕು, ಅದೆಲ್ಲ ಇಟ್ಕೊಂಡು ನಿಮಗೆ ಸಾಂಬಾರು ಮಾಡುವಾಗ ಸಿಗ್ತೀನಿ.
ನೀರು ಬಿಟ್ಟಿದ್ರು ನೀರೆಲ್ಲ ಇಟ್ಕೊತಾ ಇದ್ದೀನಿ. ಇಟ್ಕೊಳ್ಳೋಷ್ಟೊತ್ತಿಗೆ 3 ಟೊಮೊಟೊ ಹಾಕ್ಕೊಂಡ್ರೆ ಸಾಕು ಅಂದ್ಬಿಟ್ಟು, ಇರೋರು ಇಬ್ಬರಲ್ವ, ಹಂಗಾಗಿ ಹುಳಿ ಆಗಿಬಿಡುತ್ತೆ ಜಾಸ್ತಿ ಹಾಕ್ಕೊಂಡ್ರೆ ಅಂದ್ಬಿಟ್ಟು 3 ಟೊಮೊಟೊ ಹಾಕ್ಕೊಂಡು ಅದನ್ನ ಚೆನ್ನಾಗಿ ಬೇಯಿಸ್ಕೊಂಡೆ. ಅದು ಬೇಗ ಅಂದರೆ ಸ್ಮ್ಯಾಶ್ ಮಾಡಬೇಕಲ್ಲ, ಕೈಯೆಲ್ಲ ಸುಡುತ್ತೆ ಅಂದ್ಬಿಟ್ಟು ನಾನು ನೀರೊಳಕ್ಕೆ ಇಡ್ತಾಯಿದ್ದೀನಿ. ತಣ್ಣಗಾಗೋಷ್ಟೊತ್ತಿಗೆ ಈ ಕಡೆ ರೈಸ್ ಕೂಡ ಇಟ್ಕೊಂಡಿದ್ದೀನಿ. ಕುಕ್ಕರಲ್ಲಿ ಸ್ವಲ್ಪ ಅನ್ನ ಇತ್ತು, ಇನ್ನು ಒಬ್ರಿಗೆ ಆಗ್ತಿತ್ತು, ಇನ್ನೊಬ್ರಿಗೆ ಆಗ್ತಿರ್ಲಿಲ್ಲ. ನನ್ನ ಮಗನಿಗೂ ಸ್ವಲ್ಪ ಬೇಕಿತ್ತಲ್ಲ, ಹಂಗಾಗಿ ದಬ್ರಲ್ಲೇ ಇಟ್ಕೊಂಡು ಒಂದು ಲೋಟದಷ್ಟು ಅಕ್ಕಿ ಹಾಕ್ಕೊಂಡು ನಾನು ಅನ್ನ ರೈಸ್ ಮಾಡ್ಕೊತಾ ಇದ್ದೀನಿ. ಅಷ್ಟೊತ್ತಿಗೆ ನಾನು ಟೊಮೊಟೊ ಬೇಯಿಸ್ಕೊಂಡಿದ್ನಲ್ಲ, ಅದನ್ನು ಕೂಡ ಕೈಲೇ ಎಲ್ಲ ನೀಟಾಗಿ ಸ್ಮ್ಯಾಶ್ ಮಾಡ್ಕೊಂಡಿದ್ದೀನಿ. ಏನು ಅಂದರೆ ಸ್ಮ್ಯಾಶರ್ ಇದ್ದರೆ ಸ್ಮ್ಯಾಶರ್ ಸಹಾಯದಿಂದ ನೀವು ಸ್ಮ್ಯಾಶ್ ಮಾಡ್ಕೋಬೋದು, ಇಲ್ಲ ಅಂತ ಅಂದರೆ ಮಾಮೂಲಿ ಕೈಲೇ ಸ್ಮ್ಯಾಶ್ ಮಾಡಿಕೊಂಡ್ರೂ ನಡೆಯುತ್ತೆ. ತುಂಬ ಚೆನ್ನಾಗಿ ಬೇಯಿಸ್ಕೊಂಡ್ರೆ ಅದು ಫುಲ್ ರಸ ಎಲ್ಲ ಬಿಟ್ಕೊಂಡ್ಬಿಟ್ಟಿರುತ್ತೆ. ಬೇಕಂದರೆ ಅದು ಸಿಪ್ಪೆ ಇರುತ್ತಲ್ಲ ಮೇಲ್ಗಡೆದು ತೆಗೆದು ಆಚೆಗೆ ಹಾಕ್ಬೋದು, ಇಲ್ಲ ಅಂತ ಅಂದರೆ ಸಾಂಬಾರಲ್ಲಿ ಇದ್ದರೂ ಏನಾಗಲ್ಲ. ಅನ್ನನೂ ಕೂಡ ರೆಡಿ ಆಗ್ತಾಯಿದೆ. ಹತ್ತು ಕಡೆ ಸ್ಟೌವಲ್ಲಿ, ಹತ್ತು ಕಡೆ ಪಕ್ಕದ ಸ್ಟೌವಲ್ಲಿ ನಾನು ಹಾಲನ್ನ ಕಾಯ್ದಕ್ಕಿಟ್ಟಿದ್ದೆ. ಹತ್ತು ಕಡೆ ಅನ್ನ ಹಾಲು ಕಾಯ್ದಿತ್ತು. ಆದಮೇಲೆ ಅದನ್ನ ಪಕ್ಕಕ್ಕೆ ಇಟ್ಬಿಟ್ಟು ನಾನು ರೈಸ್ನ ಪಕ್ಕಕ್ಕೆ ಸರಿಸ್ಕೊಂಡು ಇತ್ತ ಕಡೆ ಸಾರಿಗೆ ಒಗ್ಗರಣೆ ಹಾಕ್ಕೊಳ್ಳೋಣ ಅಂದ್ಬಿಟ್ಟು ಮಾಡ್ಕೊತಾ ಇದ್ದೀನಿ. ಏನಿಲ್ಲ, ಒಂದು ಸ್ಪೂನಷ್ಟು ಆಯಿಲ್ ಹಾಕ್ಕೊಂಡಿದ್ದೀನಿ. ಅದಕ್ಕೆ ಅದು ಕಾಯ್ತಾ ಇದೆ. ಎಣ್ಣೆ ಕಾಯೋಷ್ಟೊತ್ತಿಗೆ ಕರಿಬೇವಿನ ಸೊಪ್ಪು, ಸಾಸಿವೆ ಇಷ್ಟನ್ನು ಸಿಡಿಸ್ಕೊಂಡು ಆದಮೇಲೆ ಈರುಳ್ಳಿ, ಒಂದು ಈರುಳ್ಳಿ, ಚಿಕ್ಕ ಈರುಳ್ಳಿ ತೊಗೊಂಡಿದ್ದೀನಿ. ಒಂದೆರಡು ಮೂರು ಇಲ್ಕು ಬೆಳ್ಳುಳ್ಳಿ ತಗೊಂಡು ಚೆನ್ನಾಗಿ ಜಜ್ಜಿಕೊಂಡು ಅದನ್ನು ಕೂಡ ಒಗ್ಗರಣೆ ಮಾಡಿಕೊಂಡು ನಾವು ಸ್ಮ್ಯಾಶ್ ಮಾಡಿ ಇಟ್ಕೊಂಡಿದ್ವಲ್ಲ ಟೊಮೊಟೊ ರಸ, ಅದನ್ನು ಸೇರಿಸ್ಕೊತಾ ಇದ್ದೀನಿ. ನಾವಿವಾಗ ನೋಡ್ಕೋಬೋದು ನಮ್ಮನೆಗೆ ಎಷ್ಟು ಕನ್ಸಿಸ್ಟೆನ್ಸಿ ಬೇಕೋ ಅಷ್ಟು ಇದರಲ್ಲಿ ನಾವು ನೀರು ಹಾಕ್ಕೋಬೇಕು. ಇರೋರಿಬ್ಬರಿಗೆ ಅಂದ್ಬಿಟ್ಟು ನಾನು ಸ್ವಲ್ಪನೇ ನೀರು ಸೇರಿಸ್ಕೊಂಡೆ, ಬಿಸಿನೀರು ಹಾಕ್ಕೊಂಡಿದ್ದೀನಿ ನಾನು. ತೆಳ್ಳಗೆ ತಿಳಿ ಸಾರು ಥರ ಇದ್ದರೆ ತುಂಬ ಚೆನ್ನಾಗಿರುತ್ತೆ, ಗಟ್ಟಿಗಿದ್ರೆ ಅಷ್ಟು ಚೆನ್ನಾಗಿರಲ್ಲ ಇದು, ತುಂಬ ತೆಳ್ಳಗಿದ್ರೆ ಚೆನ್ನಾಗಿರುತ್ತೆ. ಇದು ಬೇಯ್ಕೊಂಡ್ಲಿ. ಅಷ್ಟೊತ್ತಿಗೆ ನಾನು ಸಾಂಬಾರು ಪುಡಿ ಹಾಕ್ಕೊಂಡಿದ್ದೀನಿ, 1 ಸ್ಪೂನಷ್ಟು ಸಾಂಬಾರು ಪೌಡರ್ನ ಸೇರಿಸ್ಕೊಂಡಿದ್ದೀನಿ. ತರಕಾರಿ ಸಾಂಬಾರು ಪೌಡರ್ ಬರುತ್ತಲ್ಲ ಅದು. ಪೆಪ್ಪರ್ ಪೌಡರು ಒಂದು ಅರ್ಧ ಸ್ಪೂನಷ್ಟು ಪೆಪ್ಪರ್ ಪೌಡರ್ ಹಾಕ್ಕೊಂಡಿದ್ದೀನಿ. ಆದಮೇಲೆ ಜೀರಿಗೆನ ಕೈಲೇ ಚೆನ್ನಾಗೆ
ಅದು ಪುಡಿ ಮಾಡಿದೆ ಕೈಲೇ ಒಂದೆರಡು ಸಲ ಪುಡಿ ಮಾಡಿದ್ರೆ ಅದು ಈಗ ಬೇಸಿಗೆಗೆ ಹೊತ್ಕೊ ಎಲ್ಲ ಪುಡಿ ಪುಡಿ ಆಗೋಯ್ತು. ಅದನ್ನು ಸೇರಿಸ್ಕೊಂಡಿದ್ದೀನಿ. ಅದೊಂದು ಅರ್ಧ ಸ್ಪೂನಷ್ಟು ಸೇರಿಸ್ಕೊಂಡು ಚೆನ್ನಾಗಿ ಕುದಿಯೋದಕ್ಕೆ ಬಿಟ್ಬಿಡೋಣ. ಸ್ಟಾರ್ಟಿಂಗಲ್ಲೇ ಉಪ್ಪು ಹಾಕ್ಕೊಳ್ಳೋದು ಬೇಡ, ಯಾಕಂದರೆ ಅದು ಹುಳಿ ಬಂದುಬಿಡುತ್ತೆ. ಹಂಗಾಗಿ ಇನ್ನೇನು ಆಫ್ ಮಾಡ್ತಾಯಿದ್ದೀನಿ ಸ್ಟವ್ ಅನ್ನುವಾಗ ಉಪ್ಪು ಸೇರಿಸ್ಕೊಂಡು ಸ್ಟವ್ ಆಫ್ ಮಾಡಿಕೊಂಡ್ರೆ ಅದು ಎಲ್ಲ ಕರ್ಗೋಗ್ಬಿಟ್ಟಿರುತ್ತೆ. ರೈಸು ಕೂಡ ರೆಡಿ ಆಯಿತು. ಸಾಂಬಾರು ರೈಸು ಎರಡೂ ಆಯಿತು. ಇನ್ನೇನು ಹಸ್ಬೆಂಡು ಒಂದು 9:30 ಇಲ್ಲ 10 o'clock ಬರ್ತೀನಿ ಅಂತ ಆಗಲೇ ಫೋನ್ ಮಾಡಿದಾಗ ಹೇಳಿದರು. ಅವ್ರು ಬಂದಮೇಲೆ ಊಟ ಮಾಡ್ಕೊಳ್ಳೋದಷ್ಟೇ. ಇನ್ನೇನು ಅಂದ್ಬಿಟ್ಟು ರಸಮ್ ಅಲ್ವಾ, ಇನ್ನೇನು ಪಲ್ಯ ಏನು ಇಲ್ವಲ್ಲ ಹಾಕೊಳ್ಳೋದಕ್ಕೆ ತಿನ್ನೋದಕ್ಕೆ ಅಂದ್ಬಿಟ್ಟು ನಾನು ಹಪ್ಳ ಮಾಡಿಕೊಟ್ಟು ಕಳಿಸಿದ್ರಮ್ಮ ಊರಿಂದ. ಹಂಗಾಗಿ ಹಪ್ಳನೇ ಕರ್ಕೊಬಿಡೋಣ ಅಂತ ಮಾಡ್ಕೊತಾ ಇದ್ದೀನಿ. ಅಕ್ಕಿ ಹಪ್ಳ ಮತ್ತು ಕಾಳು ಹಪ್ಳ ಎರಡೂ ಥರನೂ ಮಾಡಿಕೊಟ್ಟು ಕಳಿಸಿದ್ದಾರೆ. ತುಂಬ ಚೆನ್ನಾಗಿರುತ್ತೆ ಕಾಂಬಿನೇಷನು. ರಸಮ್ಮು ಮತ್ತು ಹಪ್ಳ ಇದ್ದರೆ ತುಂಬ ಚೆನ್ನಾಗಿರುತ್ತೆ. ಹಪ್ಳ ಎಲ್ಲ ಹಾಕಿ ಮಾಡಿಕೊಂಡು ಅಷ್ಟೊತ್ತಿಗೆ ಅತ್ತೆ ಬಂದರು, ನಮ್ಮ ಸೋದರದ ಅತ್ತೆ ಬಂದರು. ಅವ್ರಿಗೆ ಕೊಟ್ಟೆ, ಒಂದು ಸ್ವಲ್ಪ ತಿಂದರು ಅವರು, ಚೆನ್ನಾಗೈತೆ ಹಪ್ಳ ಅಂತ ಹೇಳಿದ್ರು. ಆದಮೇಲೆ ಸ್ವಲ್ಪ ಅತ್ತೆಯವ್ರ ಮನೆ ಹತ್ರ ಹೋಗ್ಬಿಟ್ಟು ಬರೋಣ ಅಂತ ಹೋದೆ ನಾನು. ಇದು ಕಾಳು ಹಪ್ಳ ತುಂಬ ಚೆನ್ನಾಗೇ ಬರುತ್ತೆ. ಇದೇನು ಅಷ್ಟು ಉಬ್ಬಲ್ಲ, ನಾವು ಎಷ್ಟು ಅಗಲ ಮಾಡಿರ್ತೀವೋ ಅಷ್ಟೇ ಇರುತ್ತೆ. ಅಕ್ಕಿ ಹಪ್ಳ ಮಾತ್ರ ಸ್ವಲ್ಪ ಜಾಸ್ತಿ ಅಗಲ ಬರುತ್ತೆ. ಹಪ್ಳನೂ ರೆಡಿಯಾಗಿದೆ, ರೈಸು ರೆಡಿಯಾಗಿದೆ, ರಸಮ್ಮು ಕೂಡ ರೆಡಿ ಆಯಿತು. ಇಷ್ಟೆಲ್ಲ ಆದಮೇಲೆ ಅತ್ತೆಯವ್ರ ಮನೆ ಹತ್ರ ಹೋಗಿದ್ದೆ. ಅತ್ತೆ ಮಗಳದು ಆಲ್ಬಮ್ ಬಂದಿತ್ತು, ಶ್ರೀಮಂತದ್ದು, ಬಿಂದು ಅಂತ ನಿಮ್ಗೆ ಒಂದು ವೀಡಿಯೋದಲ್ಲಿ ಹೇಳಿದ್ದೀನಿ ನಾನು. ಅವರು ಕೂಡ ಯೂಟ್ಯೂಬರು, ಪ್ಲೀಸ್ ಅವ್ರ ಚಾನಲ್ಗೂ ಸಪೋರ್ಟ್ ಮಾಡಿ ಅಂತ ಕೇಳ್ತೀನಿ. ಬಿಂದು ವ್ಲಾಗ್ಸ್ ಕನ್ನಡ ಅಂದ್ಬಿಟ್ಟು ಅವ್ರ ಚಾನಲ್ ನೇಮು, ಸಪೋರ್ಟ್ ಮಾಡಿ. ಫಸ್ಟೇ ಪಾಪಗೂ ಶ್ರೀಮಂತ ಮಾಡಿಸ್ಕೊಂಡಿದ್ರು, ಅದಕ್ಕೂ ಆಲ್ಬಮ್ ಇದೆ. ಇದಕ್ಕೂ ಫೋಟೋ ಶೂಟ್ ಮಾಡಿಸಿದ್ಲು ಅವಳು. ಮತ್ತು ಆಲ್ಬಂಬು, ಶ್ರೀಮಂತದ ಆಲ್ಬಂಬು ಕೂಡ ಇದೆ. ಇಲ್ಲಿ ಇದ್ದೀವಿ ನಾನು, ನನ್ನ ತಂಗಿ, ನಮ್ಮ ಅತ್ತೆ ಮಗಳು, ಇಷ್ಟು ಜನ ಒಂದು ಫೋಟೋ ಮೆಮೊರಿಗೆ ತುಂಬ ಚೆನ್ನಾಗಿರುತ್ತೆ ಅಂತ ಫೋಟೋನು ಕೂಡ ಹೊಡ್ಕೊಂಡೆ ನಾನು. ಆದಮೇಲೆ ಕರ್ಕೊಂಬರ್ತಾ ಇದ್ದೀನಿ ನನ್ನ ಮಗುನ. ಅವನೇ ಗೇಟ್ ಹಾಕಬೇಕು, ಅವನೇ ಗೇಟ್ ತೆಗಿಬೇಕು, ಅವನೇ ಫಸ್ಟು ಹೋಗಬೇಕು, ಆಮೇಲೆ ನಾವು ಹಿಂದೆ ಬರಬೇಕು, ಆ ಥರ ಒಂದು ಪಾಲಿಸಿ.
ಫ್ರೆಂಡ್ಸ್, ನೋಡಿದ್ರಲ್ಲ ಸಿಂಪಲ್ಲಾಗಿ ನನ್ನ ರೋಟೀನ್ ಹೇಗಿತ್ತು ಏನು ಎಲ್ಲ ನಿಮ್ಮ ಜೊತೆ ಶೇರ್ ಮಾಡ್ಕೊಂಡಿದ್ದೀನಿ. ಪ್ಲೀಸ್ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡ್ತಾ ಇರೋರಿಗೆ thanks. ಇವತ್ತಿನ ವ್ಲಾಗ್ ಹೇಗಿತ್ತು, ನನ್ನ ರೋಟೀನ್ ಹೇಗಿತ್ತು ಅಂತ ನೋಡಿದ್ದೀರಾ ಅಂದರೆ ಫುಲ್ ಡೀಟೇಲಿಂಗ್ ರೋಟೀನ್ ತೋರಿಸಿಲ್ಲ ನಾನು.
ಬೆಳಗ್ಗೆ ಸ್ಟಾರ್ಟ್ ಮಾಡಿದಾಗಲೇ 10 ಆಗಿತ್ತು, ಈಗ ಎಂಡ್ ಮಾಡಿದಾಗಲೂ ಆಲೇ 10 ಗಂಟೆ ಆಗಿದೆ. ಈಗ ಎಂಡ್ ಮಾಡ್ತಾಯಿದ್ದೀನಿ. ಅಂದರೆ ಬೆಳಗ್ಗೆ ನಾನು ಪೂಜೆ ಮಾಡಿದ್ದು, ಸಂಜೆ ಪೂಜೆ ಮಾಡಿದ್ದು, ಮತ್ತು ನೈಟು ಸಾಂಬಾರು ಮಾಡ್ಕೊಂಡಿದ್ದು, ಇಷ್ಟನ್ನು ತೋರಿಸಿದ್ದೀನಿ. ಮತ್ತು ನಿಮ್ಮ ಜೊತೆ ಒಂದಷ್ಟು ವಿಷಯ ಶೇರ್ ಮಾಡ್ಕೊಬೇಕಾಯ್ತು ನಾನು ಪರ್ಸ್ನಲ್ಲಾಗಿ, ಅಂದರೆ ನನಗೆ ಯಾವ ಥರ ಕಮೆಂಟ್ ಇದೆ ಏನೋ ಎಲ್ಲ ನಿಮ್ಮ ಜೊತೆ ಶೇರ್ ಮಾಡ್ಕೋಬೇಕಾಗಿತ್ತು. ಇಷ್ಟನ್ನು ನಿಮ್ಮ ಜೊತೆ ಶೇರ್ ಮಾಡ್ಕೊಂಡಿದ್ದೀನಿ. ನಾನು ಫುಲ್ಲು ಕೆಲಸ ಮಾಡೋದಾಗಿರ್ಬೋದು, ಫುಲ್ಲು ರೋಟೀನ್ ನಾನು ತೋರ್ಸೋಕ್ಕಾಗಲಿಲ್ಲ ನಿಮ್ಮ ಜೊತೇಲಿ. ಗಡಿಬಿಡಿಲಿ ಬೇಗನೆ ಇವತ್ತು ವಾರ ಆಗಿರೋದ್ರಿಂದ ಬೇಗನೆ ಕೆಲಸ ಮುಗಿಸ್ಕೊತಿದ್ನಲ್ಲ.
ಯಾಕ ಪಾಪು ಮಾತಾಡಬಾರ್ದಾಯ್ತಾ?
ಅದಕ್ಕೋಸ್ಕರ ನಾನು ಫುಲ್ ಡೀಟೇಲಿಂಗ್ ನಾನು ಮಾಡೋಕ್ಕಾಗಲಿಲ್ಲ. ಫುಲ್ ಡೀಟೇಲಿಂಗಾಗಿ ಮಾಡೋಕ್ಕಾಗಲಿಲ್ಲ. ಇನ್ನೊಂದು ದಿವಸ ಫುಲ್ ಡೀಟೇಲಿಂಗಾಗಿ ನಾನು ವೀಡಿಯೋಸ್ ವ್ಲಾಗ್ ಮಾಡ್ತೀನಿ, ಡೈಲಿ ವ್ಲಾಗು. ಇವತ್ತಿಂದು ಪುಟಾಣಿ ವೀಡಿಯೋಸ್ ಇಷ್ಟ ಆಗಿದರೆ ಪ್ಲೀಸ್ ಒಂದು ಲೈಕ್ ಮಾಡಿ. ಇನ್ನೇನಿಲ್ಲ ಫ್ರೆಂಡ್ಸ್, ಸಾಂಬಾರು ರಸಮ್ ಕೂಡ ಆಗಿದೆ, ರೈಸು ಕೂಡ ರೆಡಿ ಇದೆ. ಅದ್ರ ಜೊತೆಗೆ ಹಪ್ಳ ಕರ್ಕೊಂಡಿದ್ದೀನಿ. ಅಮ್ಮ ಹಪ್ಳ ಮಾಡಿಕೊಟ್ಟು ಕಳಿಸಿದ್ರಲ್ವ, ಹಪ್ಳನೂ ಕರ್ಕೊಂಡಿದ್ದೀನಿ. ಹಸ್ಬೆಂಡು ಇನ್ನೊಂದು ಹಾಫ್ ಆನ್ ಅವರ್ ಬರ್ತೀನಿ ಅಂತ ಹೇಳಿದ್ರು. ಒಟ್ಟಿಗೆ ಊಟ ಮಾಡಿದ್ರೆ ಆಯಿತು ಅಂದ್ಬಿಟ್ಟು ವೆಯ್ಟ್ ಮಾಡ್ತಾಯಿದ್ದೀನಿ ನಾನು ಕೂಡ. ಇನ್ನೇನು ಹಾಫ್ ಆನ್ ಅವರಲ್ಲಿ ಬರ್ತಾರಲ್ವ ಅಂದ್ಬಿಟ್ಟು. ಆಲೇ 10 ಗಂಟೆ ಆಗಿದೆ, ಇನ್ನೊಂದು ಅರ್ಧ ಗಂಟೆ ಅಲ್ವಾ, ಏನಾಗಲ್ಲ. 10:30ಗೆ ಊಟ ಮಾಡ್ಕೊತೀವಿ ಇಬ್ಬರೂ ಅಷ್ಟೇ. ಇವತ್ತಿನ ವಿಡಿಯೋ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ ಫ್ರೆಂಡ್ಸ್. ಇಷ್ಟ ಆಗಿದರೆ ಪ್ಲೀಸ್ ಒಂದು ಲೈಕ್ ಮಾಡಿ. ಮತ್ತೊಂದು ವಿಡಿಯೋದೊಂದಿಗೆ ನಿಮ್ಮ ಜೊತೆ ಸಿಗ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್.